ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಹಿಂಗಿದ್ದೀವಿ ನೋಡಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಒಳಗಿಂದ ಮತ್ತೆಲ್ಲಿ ರೆಡಿ ಆಗ್ತಾ ಇದ್ದೀನಿ. ಇವತ್ತೇನಿದೆ, ಎಲ್ಲೆಲ್ಲಿ ಹೊರಡ್ತಾ ಇದ್ದೀವಿ, ಏನೇನು ಕೆಲಸ ಮಾಡ್ತಾ ಇದ್ದೀವಿ. ಒಂದಕ್ಕೆ ಫಂಕ್ಷನ್ ಮುಗಿಯೋ ತನಕ ಮತ್ತೊಂದು ಫಂಕ್ಷನ್, ಒಂದು ಸಮಸ್ಯೆ ಮುಗಿಯೋ ತನಕ ಮತ್ತೊಂದು ಸಮಸ್ಯೆ. ಇದೇನಾ ಜೀವನ? ನಿಮ್ಮ ಮನೆಯಲ್ಲೂ ಹೀಗೇನಾ? ನೀವು ನಿಮ್ಮ ಮನೆಯಲ್ಲೂ ಇದೇ ರೀತಿ ನೀವು ಮಾಡ್ತಾ ಇರ್ತೀರಾ? ಹಾಂ,
ಫೋನು.
ಚುನ್ ರೆಡಿ.
ಇಲ್ಲ ನೋಡು, ನಾವು ಡಾಕ್ಟ್ರುಗಳು ತೊಗೋದಿಲ್ಲ, ಯಾರೋ ಬೇರೆ ಅಸಿಸ್ಟೆಂಟ್ ಇರ್ತಾರೆ.
ಇಲ್ಲಿ ನೋಡಿ ಹೆಂಗೆ ಮಿಸಿ ತೀರಿಸ್ಕೋತ ಕೂತಾರ ನೋಡಿ ಇವ್ರು.
ಫೋನ್ ಇದ್ದರೆ ಫೋನ್ ಬೇಕಾದ್ರೆ ಮಾಡ್ಕೊಂಡು ಹೋಗೋಣ.
ಶಾಂಭವಿ, ಇವತ್ತು ವ್ಯಾಕ್ಸಿನ್ ಐತ್ಲಾ ನಿಂದ? ಲಾಸ್ಟಿಗೆ ಪ್ರಯತ್ನದ ಫಲ ಸಿಗ್ತೇನಿಲ್ಲ. ಪ್ರಯತ್ನ ನಮ್ದು ಮಾಡ್ಕೋತ ಇರೋದು ಮತ್ತು ಆಯ್ತಲ್ಲ, ವ್ಯಾಕ್ಸಿನ್ ಸಿಕ್ಕೇ ಬಿಡ್ತು. ಅಪ್ಪ ಎಲ್ಲರಿಗೂ ಹೇಳಿ ಎಲ್ಲ ಕೆಲಸ ಮಾಡ್ಕೊಂಡ್ರೆ ನೀನು ಮತ್ತು
ನೋಡು, ಇನ್ನೂ ಆಗಲ್ಲ.
ಹಾಕೊಂಡು ಬಂದಮೇಲೆ ಹಾಕೊಂಡು
ಅದಲ್ಲ, ಮತ್ತು ಆದರೂ ಪ್ರಯತ್ನ ಆದರೂ ಮಾಡೋದ ನೋಡೋದ ಏನೇನು ಆಗ್ತೈತಿ. ಮತ್ತು ಶಾಂಭವಿದು ಅವ್ರು ಬರತ್ತಾರು, ನೀ ಅಷ್ಟು ಒಬ್ಬಾಕಿ ಹಾಕು.
ಇಲ್ಲ, ಮೊದಲು ನಾ ಹಾಕೊಂಡು ನೋಡ್ತೇನೆ.
ಹಾಂ,
Wish you happy Doctors Day.
ಇವತ್ತು ಹೌದು,
ಹಾಂ, wish you happy GST Day, wish you happy Doctors Day, wish you happy Chartered Accountants Day.
ಎರಡು. ಹಾಂ ಹಾಂ, ಹೌದು ನೋಡಿ, ಏನು ಮಾಡೋದು.
ಮತ್ತು ಹಿಂಗೆ ಭಾಳ ಅದ ಇವತ್ತು.
ಜುಲೈ 1 ಶಾಂಭು, ಏನಮ್ಮ ಇದು?
ಜುಲೈ 1 ಸಂಗೀತಳ ಪ್ರಪಂಚ ಡೇ ಇಡೋದು.
<laughs> ನಂದು ಪ್ರಪಂಚ ನಡ್ದೈತಲ್ಲ, ಗಡಿಬಿಡಿ ಮಾಡುವ ಸಂಗೀತಗಳ ಪ್ರಪಂಚ. ಇವತ್ತು ಮತ್ತು ಏನು ಫಂಕ್ಷನ್ ಇದೆ ಅಂತಂದರೆ, ಇವ್ರ ಆಫೀಸಲ್ಲಿ ಇವತ್ತು GST day, July 1 ಅಂತಂದರೆ ಇವರ ಆಫೀಸ್ ಒಳಗೆ GST day ಮಾಡ್ತಾರೆ. ಆಮೇಲೆ ಇವತ್ತು ವಿಶೇಷ ಮತ್ತೇನಂತಂದರೆ, ಇವತ್ತು Doctor 's Day. Sharan ಆಮೇಲೆ ಸಮೃದ್ಧಿಗೆ ನಾವು ಖುಷಿಯಿಂದ ಅವರಿಗೆ ವಿಶ್ ಮಾಡುವಂಥ ದಿನ ಇವತ್ತು. ಅವರಿಬ್ಬರು ಡಾಕ್ಟರ್ ಆಗ್ತಾ ಇದ್ದಾರೆ. ಎಷ್ಟು ಜನ ಎಲ್ಲ ಡಾಕ್ಟರ್ಸ್ ಅದಾರಲ್ಲ, ಎಲ್ಲ ಡಾಕ್ಟರ್ಸ್ಗೆ ನನ್ನ ಕಡೆಯಿಂದ ಡಾಕ್ಟ್ರ್ ಹಬ್ಬದ ಅಂದರೆ ಒಂದು ಹಬ್ಬನೇ, ಡಾಕ್ಟರ್ ದಿನದ ಶುಭಾಶಯಗಳು ನಿಮಗೆಲ್ಲರಿಗೂ. ಭಾಳ ನೀವೆಲ್ಲ ಕಷ್ಟಪಡ್ತಾಯಿದ್ದೀರಿ, ನೀವೆಲ್ಲ ಇದ್ದೀರಾ ಅಂತಂದಮೇಲೆ ನಾವು ಈ ಭೂಮಿ ಮೇಲೆ ನಾವೆಲ್ಲ ನಗ್ನಗ್ತಾ ನಾವು ಖುಷಿಯಿಂದ ಇರ್ತೀವಿ. ನೀವು ನಮಗೆ ಬೇಕು ಯಾವಾಗಲೂ. ನೀವು ನೂರಾರು ವರ್ಷ ಕಾಲ ನೀವು ನಗ್ನಗ್ತಾ ಇರಿ. ಯಾಕಂದ್ರೆ ನಾನು ಹಾಸ್ಪಿಟಲ್ ಒಳಗೆ ನೋಡಿದೆ ಅಲ್ಲ, ನಮ್ಮಮ್ಮಾಗ ಅಲ್ಲಿ ಅಡ್ಮಿಟ್ ಮಾಡಿದಾಗ ಡಾಕ್ಟ್ರುಗಳು ಎಷ್ಟು ಟೆನ್ಷನ್ ಇರ್ತದೆ, ಅವ್ರ ನಗಲ್ಲ ಏನಿಲ್ಲ, ಎಷ್ಟು ಅಂದರೆ ಎಷ್ಟು ಅವರು ಮಾತಾಡೋದಿರಲಿ ಮಾಡೋದಿರಲಿ, ಎಷ್ಟು ಸೈಲೆಂಟಾಗಿ ಎಷ್ಟು ನೀಟಾಗಿ ಎಲ್ಲ ಹೆಂಗೆ ನಿಭಾಯಿಸ್ತಾರಲ್ಲ, ಅದು ನೋಡಿದ ಮೇಲೆ ನನಗೆ ನಾಳೆ ಶರಣು ಮತ್ತು ಸಮೃದ್ಧಿನೂ ಹಿಂಗನ ಅಂತ ನಂಗೆ ಅನಿಸಿತು. ನಿಜವಾಗ್ಲೂ ಅವ್ರ ಮೇಲೆ ಎಷ್ಟು ಪೇಷಂಟ್ಗಳಿಗೆ ಎಷ್ಟು ಭರವಸೆ ಇರ್ತದೆ, ಪೇಷಂಟ್ಗಳ ಜೊತೆ ಇದ್ದವ್ರಿಗೂ ಎಷ್ಟು ಭರವಸೆ ಇರ್ತದೆ. ನಮ್ಮ ಅಮ್ಮಾಗಿರಲಿ, ನಮ್ಮ ಅಪ್ಪಾಜಿಗಿರಲಿ, ನಮ್ಮ ಮನೆಯವ್ರಿಗಿರಲಿ, ನಮ್ಮ ಮಕ್ಕಳಿಗಿರಲಿ, ಯಾವುದಕ್ಕೂ ಒಂದು ಏನೋ ಇರಲಿ, ಅವರೆಲ್ಲ ನಮ್ಗೆ ಕಾಪಾಡ್ತಾರನ್ನೋ ಒಂದು ಭರವಸೆಯಲ್ಲಿ ನಾವು ಹಾಸ್ಪಿಟಲ್ಗೆ ಹೋಗಿರ್ತೀವಲ್ಲ. ಅದಕ್ಕೆ ಇವತ್ತು Doctor 's Day ದಿನವೂ ನಾವು ಎಲ್ಲ ಎಲ್ಲ ಡಾಕ್ಟ್ರವರಿಗೆ ನಾವು ಶುಭಾಶಯ ಕೋರ್ತಾ ನಾನು ಇವಾಗ ರೆಡಿ ಆಗ್ತೀನಿ. ನಮ್ಮನೆಯವ್ರು ನನ್ನ ಕರೀಲಿಕ್ಕೆ ಬರೋರ್ದಾರ, ಬೇಗ ಹೋಗೋಣ ಅಂತ ಹೇಳಿದ್ದಾರೆ. ನಮ್ಮನೆಯವರೆಲ್ಲ ಫಂಕ್ಷನ್ ಎಲ್ಲ ಅಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ನಡೆಸ್ಕೊಡೋರು ಅದಾರಂತ. ಆದ ಫಂಕ್ಷನ್ ಎಲ್ಲೆಲ್ಲದಲ್ಲ ನೋಡಿ ಬರೋಣ. ಮತ್ತು ಶರಣ್ ಸಮೃದ್ಧಿಗೂ ನೀವು ವಿಶ್ ಮಾಡಿದ್ದೀರಲ್ಲ, ಶರಣ್ ಸಮೃದ್ಧಿಗೂ ನೀವು ವಿಶ್ ಮಾಡಿರಿ. ಭಾಳ ಕಷ್ಟಪಟ್ಟು ಓದ್ತಾ ಇದ್ದಾರೆ ರೀಪ, ಭಾಳ ಅಂದ್ರೆ ಭಾಳ ತ್ರಾಸ ಮಾಡ್ಕೊತಾ ಇದ್ದಾರೆ ನಮ್ಮ ಮಕ್ಳು. ಅದಕ್ಕೆ ನಮ್ಮ ಮಕ್ಕಳಿಗೂ ನೀವು ವಿಶ್ ಮಾಡಿರಿ. ಇಲ್ಲಿ ನೋಡಿ ಏನೇನೇನೇನು ಮಾಡ್ಕೊಂಡು ಕೂತಿದ್ದೀವಿ. ಗ್ಯಾಸ್ ಕಟ್ಟಿ ತುಂಬ ಎಲ್ಲ ಚಪಾತಿ ನೋಡಿ ಹೆಂಗೆ ಮಡ್ಚಿ ಮಡ್ಚಿ ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ಇವತ್ತು ಈ ಪಲ್ಯ ಮಾಡಿದ್ದೀವಿ, ಭಾಳ ದಿನದ ನಂತರ ಪಲ್ಯ ಮಾಡಿದ್ದೀವಿ ನೋಡಿ. ಇದು ಗೆವಡಿಕಾಯಿ ಅಂತಾರೆ ಇದಕ್ಕೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಗೆವಡಿಕಾಯಿ ಅಂತ ಅವರೇ ಕಾಳ್ದ ಸಣ್ಣದು ಎಳೆ ಇದನ್ನ ಇರ್ತದೆ. ಇದು ಶೇಂಗಾ ತೆಗೆದು ಕಟ್ ಮಾಡಿ, ಅಂದರೆ ಸುಲಿಯೋದು, ಇದು ಚೌಳಿಕಾಯಿ ಕ್ಲೀನ್ ಮಾಡ್ದಂಗೆ ಮಾಡಿ. ಇಲ್ಲಿ ನೋಡಿ ಇದು ಪಲ್ಯ ಮಾಡಿದ್ದೀನಿ. ಎಲ್ಲರಿಗೂ ಕಟ್ಟಿ ಇಷ್ಟು ಪಲ್ಯ ಉಳ್ದದ. ಇನ್ನೂ ಸುಜಾತ ತಿನ್ನಾಕದಾಳ, ಇನ್ನೂ ಭಾಳ ಕೆಲ್ಸಗಳದಾವ. ಮತ್ತು ನೋಡಿ ಇಲ್ಲಿ ಇಲ್ಲಿ ಏನಾಗೈತಿ, ಮೆಂತ್ಯ ಸೊಪ್ಪು ಕ್ಲೀನ್ ಮಾಡಿ ಡಬ್ಬಾದ ಯಪ್ಪ ಒಂದು ಬುಟ್ಟಿ ತುಂಬೈತೆ ನೋಡಿ ಮೆಂತ್ಯ ಸೊಪ್ಪಲೆ. ಅದೆಲ್ಲ ಪಲ್ಯ ಸೊಪ್ಪು ಮಾಡೋದೈತೆ ನಂಗೆ. ಇವ್ರಿಗೂ ಬಾಯ್ ಮಾಡಿ ಬರ್ತೀನಿ ಈಗ. ನಾವು 1 ಗಂಟೆಗೆ ಅಪ್ಪ ಅನ್ನತ್ತಾರ, ನೋಡ್ತೀವಿ ಹೆಂಗೆ ಹೆಂಗೆ ಆಗ್ತೈತಿ ನೋಡ್ಕೊಂಡು ರೆಡಿ ಆಗಿಬಿಡ್ತೇವೆ. ಅಕ್ಕ ಸುಜಾತ ಅಕ್ಕ ತೊಳೆದು ನಿಂಗೆ ರೆಡಿ ಮಾಡಿ ಮತ್ತು ಚಪ್ಪಲ್ನು ನಿಂಗೆ ತಂದು ಕೊಟ್ಟಳು ನೋಡಿ. ಶೂಸ್ ಅಂತೂ ಕರೆಕ್ಟ್ ಆಗೋದಿಲ್ಲಲ್ಲ ನಿಂಗೀಗ. ಮತ್ತು ನೀ ಎಲ್ಲ ನೆನ್ಪಿಟ್ಕೋಬೇಕು ನೋಡು, ಅಕ್ಕನ ಮುಂದೆಲ್ಲ ಸಹಾಯ ಮಾಡ್ಬೇಕು. ಹಾಂ, ಆಕೆ ಯಾವಾಗಲೂ ಖುಷಿಯಾಗಿ ಇರುವಂಗೆ ಕಷ್ಟಪಟ್ಟು ಎಲ್ಲ ಇದು ಮಾಡ್ಕೊಂಡು ಏನು ಮಾಡತ್ತಾಳ ನಿಂಗೆ ಅದೆಲ್ಲ ನೆನಪಿರ್ಬೇಕು ನಿಂಗೆ. ಫೋನ ಎಲ್ಲ ಸಾಮಾನು ತೊಗೊಂಡ್ರೇನ್ರಿ ಅಂದೆ, ತೊಗೊಂಡಿದ್ದೀನಿ ತೊಗೊಂಡಿದ್ದೀನಿ ಮಾಡಿದ್ರೆ. ಇಲ್ಲಿ ನೋಡಿ ಪರ್ಸ್ ಹೆಂಗೆ ಬಿಟ್ಟು ಹೋಗ್ಯಾರ ಎಲ್ಲ. ನಾ ಬ್ಯಾಗದ ಬಾಗ್ಲ ಅದೆಲ್ಲ ಪ್ಯಾಕ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಾ ಚಪಾತಿ ಮಾಡೋಣ ಅಂತ ಹೇಳಿ ನಿಂತೇನಿ. ನೋಡಿ ಸುಜಾತ ಎಷ್ಟು ಬೇಗ ಓಡಿ ಬರಲಿ ಕೊಡಾಕ. ಹಾಂ, ಆ ಕಡೆ ರೌಂಡ್ ಹಾಕಿ ಬರೋವ್ರು ಅವ್ರೀಗ. ಹಿಂಗೆ ಗಾಡಿ ಬರೋದಿಲ್ಲ ಈಗ. ನನಗೇನು ಇವತ್ತು ಚಪಾತಿ ಮಾಡಕ್ಕೆ ಕೊಡ್ತಾರೋ ಏನು ಇಲ್ಲಿ ಇವರು ಸುಜಾತ? ಹಾಂ, ಬಂದರು ಬಂದರು ನೋಡಿ, ಆವಾಜ್ ಬಂತು. ಬೇಗ ಬಾ, ಬೇಗ ಬರ್ರಿ, ಬೇಗ ಬರ್ರಿ ಅಂತಂದರು. ಬಾ ಕೊಡು ಬಾ. ಹಾಂ, ಹಿಂಗೆ ಬರತ್ತಾರ ಅಲ್ಲಿ ನೋಡಿ, ಬರತ್ತಾರ. ನಮ್ಮ ಗಾಡಿ ಬಂತು ನೋಡಿ. ನೋಡಿ ಹಿಂಗದ ನೋಡಿ ಕೆಲಸ ನೋಡಿ. ವೈಟ್ ಗಾಡಿ ಅಂದ್ರೆ ಇಷ್ಟು ಹೊಲಸು ಆಗ್ತದೆ ನೋಡ್ರಿ. ಸಾವಕಾಶ ಹೇಳಿ ಇಟ್ಕೊ. ಏನಮ್ಮ ಗುಬ್ಬಿ ವಾಚ್ ಐತಿ ಇಲ್ಲಿ ನೋಡಿ ಕೆಲಸ. ಸುಜಾತ ವಾಚ್ ಐತಿ ಅಂತ ನೋಡುವ, ಗೊತ್ತೈತ್ಲ ಇಲ್ಲಿ ಚಾವಿ ಸಿಗಿಸ್ತಾರಲ್ಲ, ಕಾಲು ಒರ್ಸ್ಕೊ. ಇಲ್ಲಿ ನೋಡಿ ಹೆಂಗೆ ಎಷ್ಟು ನಾವು ಓಡಾಡೋದಲ್ದ ಸುಜಾತಗೂ ಓಡಾಡ್ಸೋದು ಕೆಲಸ ಆಗೈತೆ ನಮ್ಮ ಮನ್ಯಾಗ.
ನೋಡಿದ್ರಿ, ಎಷ್ಟು ಜನ ಕೈಯಾಗಿದ್ರು ಸಹಿತ ಇವತ್ತು ಇವ್ರ ಕೈಯಾಗ ಸಾಕಾಗವತ್ತು. ಓಕೆ ಮೇಡಮ್, ಆಯ್ತು, ಓಕೆ ಬಾಯ್. ಡಬ್ಬ ಇಟ್ಕೊಂಡಿಯಲ್ಲ ನೋಡಿ ಸುಜಾತ, ಹಿಂಗೈತೆ ನೋಡಿ ಚಪಾತದ ಕೆಲಸ. ಇಲ್ಲಿ ನೋಡಿ, ನಾ ಮತ್ತು ಸುಜಾತ ಇಬ್ಬರು ಓಡಾಡತ್ತೇವೆ ಅಲ್ಲಿ ಹೊರಗೆ ಹೊರಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸುಜಾತ, ಎಷ್ಟು ಮಾಡೋದ ಇದು ಈ ಜೀವನದ ಸಲುವಾಗಿ ಎಷ್ಟು ಬಡ್ದಾಡ್ಕೊಳ್ಳೋದ ಈ ಸಂಗೀತ ಪ್ರಪಂಚ. ನೋಡೋಣ ತಗೋ ಏನು ಹಂಗೇನಾದರೂ ಇದಾಗತ್ತೈತೆ ಅಂದ್ರೆ ನಾಳೆ ಏನು ಮಾಡ್ತೇನೆ, ಮಧ್ಯಾಹ್ನ ಅಪ್ಪನ ಜೊತೆ ಹೋಗ್ತೇನೆ. ಅಪ್ಪ ಊಟಕ್ಕೆ ಬರ್ತಾರಲ್ಲ ಮಧ್ಯಾಹ್ನ, ನಾಳೆ ಅವಾಗ ಹೋಗಿ ಹಾಸ್ಪಿಟಲ್ ಆಮೇಲೆ ಸಾಯಂಕಾಲ ಮುಗಿಸ್ಕೊಂಬರ್ತೇನೆ. ಟೈಮ್ ಐತ್ಲ ಇನ್ನು. ಇದೆಲ್ಲ ರೆಡಿ. ನಿನ್ನ ಡಬ್ಬ ಇಲ್ಲಲ್ಲ ಇವತ್ತು? ಬಾಯ್, ಸಾವಕಾಶ ಹೋಗ್ಬಾ.
ಕರೆಕ್ಟ್ ಇದೆ.
ಅಪ್ಪ ಅನ್ನತ್ತಾರ, ನಿಂದ ಏನು ನಂದಂತ ಅನ್ನತ್ತಾರ ನೋಡಲ್ಲ.
ಕರೆಕ್ಟ್ ಐತಿ. ರೆಡ್ ಕಲರ್ ತೆಗೆದು ಬಿಡೋಣ.
ಅದ ಈಗ ಅದಕ್ಕೆ ಮ್ಯಾಚಿಂಗ್
ಇದು ಆಫೀಸ್ ಆಫೀಸ್ ಚಲೋ ಅನ್ಸೋದಿಲ್ಲ ರೆಡ್.
ಒಳಗೆ ಒಳಗೆ ಹಾಕಲ್ಲ.
ಅದಲ್ಲ.
ಹ್ಞೂ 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 ಊಟ ಮಾಡಿ.
ಅದಕ್ಕೆ ಹಾಲು ಕುಡಿದು ಬಂದ್ರಿ ಒಳಗೆ ಹೋಗಿ ಗಪ್ಚುಪ ಏನು ವಾಸನೆ ದೇವ್ರಿ ಅಂತ.
ಹಾಂ ಹಾಂ.
ಚಸ್ಮಾ ಅದು ಹಾಕೋಬೇಕು ನೀವು, ಯಾಕಂದ್ರೆ ಇದು ಕರೆಕ್ಟ್ ಕಾಣಿಸುವತ್ತು ಬ್ಲ್ಯಾಕ್ ಚಸ್ಮಾ ಇದ್ರಲ್ಲಿ.
ಹ್ಞೂ, ಆಯ್ತು ಆಯ್ತು, ಹಾಕೊಂಡು ಗಾಡಿ ಗಾಡಿ.
ಇವತ್ತು ಅಪ್ಪು, ಇವತ್ತು ನಾ ಬೆಳಿಗ್ಗೆ ನಿಂಗೆ ವಿಶ್ ಮಾಡಿಲ್ಲ, ಇವತ್ತು Doctor 's Day ಐತೆ ಅಪ್ಪು.
ವೈದ್ಯರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಎಷ್ಟು ಡಾಕ್ಟರ್ದ ಔಷಧಿ.
ಮರಿ ವೈದ್ಯರಿಗೆ, ಶಾರ್ಟ್ಲಿ ವೈದ್ಯ ಅರ್ಥ ಇದೆಯಾ?
ಹಾಂ, ಅದೇ
ನಿನಗೂ ಮತ್ತು ನಿನ್ನ ಸಹಪಾಠಿ ಎಲ್ಲ ಮಿತ್ರರಿಗೂ ವೈದ್ಯರ ದಿನಾಚರಣೆ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ. ಹಾಂ, ಆಮೇಲೆ
ಓಕೆ. ಆಮೇಲೆ 2017 1 ಜುಲೈಗೆ ನಮ್ಮದು ಭಾರತದಾದ್ಯಂತ ಕೇಂದ್ರೀಯ ಸರಕು ಮತ್ತು ಸೇವಾ ತೆರಿಗೆ ಅಂದರೆ GST implement ಆಗಿದೆ.
ಹ್ಞೂ ಹಾಂ
ಪ್ರತಿ ವರ್ಷ 1 ಜುಲೈಗೆ ನಾವು GST day ಅಂತೇಳಿ ನಮ್ಮ ಆಫೀಸಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಇವತ್ತು 1 ಜುಲೈ 2024, 7 ವರ್ಷ ಆಯಿತು GST implement ಆಗಿ.
ಹ್ಞೂ
7ನೇ ವರ್ಷದ GST ದಿನಾಚರಣೆಯನ್ನು ನಾವು ನಮ್ಮ ಕಚೇರಿಯಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಆ ಸಂದರ್ಭದಲ್ಲಿ ನಾನು ನನ್ನ ಧರ್ಮಪತ್ನಿಯನ್ನು ಕರೆದುಕೊಂಡು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೇನೆ. ಓಕೆ, ನೀವು ಕೂಡ ಬನ್ನಿ ಮತ್ತು ಎಂಜಾಯ್ ಮಾಡಿ.
ಹ್ಞೂ
ಓಕೆ.
ಹಾಂ, ಅಲ್ಲಿ ನೋಡಿ ಹೀರೋ ರೆಡಿಯಾಗಿ ನಿಂತಾರೆ.
ಹ್ಞೂ.
ಮನೆಯವರು ಎಷ್ಟೋ ದಿನ ನನ್ನ ಕನಸಿತ್ತದ ಅಪ್ಪ ಹಿಂಗೆ ರೆಡಿಯಾಗಿ ಯಾವಾಗಲೂ ಇರ್ಬೇಕು ಬಾಸ್ ಅಂತ.
ಒಂದು ನಾಯಿನೂ ಬರತದ.
ಮತ್ತು ಹಂಗೆ ಅಪ್ಪ ರೆಡಿ ಆದರು. ಬರ್ತೀವಿ. ಹಾಂ, ಇಲ್ಲೇ ಕಾರ್ ತೊಗೊಂಬರ್ತಾರಂತ. ಅಪ್ಪು ಬಾಯ್. ಯಾಕೆ ಹಿಂಗೆ ಮಾಡ್ತೀರಾ ಯಾವಾಗಲೂ?
ಹ್ಞೂ,
ಹಾಂ ರೀ, ಇಷ್ಟೆಲ್ಲ ಇದೆಲ್ಲ ಬಟ್ಟೆ ಹಾಕ್ಕೊಂಡು ರೆಡಿಯಾಗಿರ್ತೀನಲ್ಲ, ನನಗೇನೋ ನನಗೆಲ್ಲ ಮೊದ್ಲಿನ ನೆನ್ಪು ಬರ್ತದೆ ಚಿನ್ನು.
ಹೌದು.
ಹಾಂ, ಹಾಕೊಳಕ್ಕೆ ಬಟ್ಟೆಗಳು ತಗೊಳಕ್ಕೆ ಬಟ್ಟೆಗಳು ಇರ್ತಿರ್ಲಿಲ್ಲ.
ಹ್ಞೂ
ಆ ಬಟ್ಟೆ ಹಾಕೊಂಡಿರ್ತೇನಲ್ಲ, ದಿನಗಳು ನೆನಪು ಬಂದ ನನಗೆ ಬಟ್ಟೆ ಹಾಕೊಂಡಿರ್ತೇನೆ ಅಲ್ಲ. ಈಗ ಒಂದು ಬಟ್ಟೆ ಹಾಕೊಂಡಾಗ ಒಂದು ಬಟ್ಟೆ ಒಳಗೆ ಬೇರೆ ಬೇರೆನೇ ಕಾಣಿಸ್ತೇನೆ. ಆ ಸಾರಿ ಹಾಕೊಂಡಾಗ ಬೇರೆನೇ ಅನಿಸ್ತೇನೆ, ಆ ಬೇರೆ ಕಲರ್ ಸಾರಿ ಹಾಕೊಂಡಾಗ ಬೇರೆನೇ ಅನಿಸ್ತೇನೆ. ಇಲ್ಲಿ ನೋಡಿ.
ಹ್ಞೂ ಕರೆಕ್ಟ್ ಬರ್ತೈತ್ರಿ.
ಹಾಂ,
ನಿನ್ನ ಮ್ಯಾಗ ಬೇಕು ಗೊತ್ತಾಯ್ತು.
ಇಲ್ಲ, ನಿಮ್ಮೆಲ್ಲೂ ಬೆಳಕದ.
ಐತೆ.
ಇಲ್ಲಿ ನೋಡಿ.
ಅಲ್ಲಿಂದ ದೂರ ಅಲ್ಲ, ನಾನು ಮುಗುದ ಮ್ಯಾಗ ಹತ್ರ ಎಲ್ಲಿ ದೂರ ಆದ್ರೂ ಅಷ್ಟೇ ಅಂತ.
ಮತ್ತು ನೀವು ಅಲ್ಲೇ ಇದ್ದೀರಾ, ಮತ್ತು ಆದ್ರೆ ಏನು ಮಾಡಲಿ?
ಹಾಂ, ಅದು ನಡೀತದೆ, ಏನು ಮಾಡೋದು.
ಹಾಂ, ಯಾವಾಗಲೂ ಜಗಳನೂ ಮಾಡ್ತೀರಿ ನನ್ನ ಜೊತೆ?
ಜಗಳ ಎಲ್ಲ ಹೇಳಿದೆ ನಾನು.
ನಂದು ಹಂಗೆ ಬರತ್ತೆ, ನಂದು ಹಂಗೆ ಬರತೈತಿ, ನಂದು ಹಿಂಗೆ ಬರತೈತಿ. ಹಾಂ, ಏನು ಮಾಡಿದ್ರು ಸಮಾಧಾನ ಇಲ್ಲಲ್ಲ ನಿಮಗೆ?
ಇಲ್ಲ, ಆಯಿತು.
ಐತಿ. ಫಂಕ್ಷನ್ಗೆ ಅಲ್ಲೆಲ್ಲ ನಿಮ್ಮದೇ ದಾರಿ ಕಾಯ್ತಾ ಇದ್ದಾರೆ, ವೇಟ್ ಮಾಡ್ತಾ ಇದ್ದಾರೆ. ನಿಮ್ಗೆ ಏನು ಮಾಡ್ಯಾರ ಅದ್ರೊಳಗೆ? ಅದು ಇನ್ವಿಟೇಷನ್ ಕಾರ್ಡ್ ಒಳಗೆ ನೋಡಿದೆ, ನಿಮ್ಗೆ ಏನು ಮಾಡಿದಾರೆ?
ಅರೇಂಜ್ಮೆಂಟ್ ಎಲ್ಲ.
ಹ್ಞೂ,
ಇಲ್ಲ, ಒಂದು ಆಯ್ತು, ಏನು ಕೆಲಸ ಮಾಡ್ತಾರೆ.
ಆಯಿತು ಆಯಿತು. ಎಷ್ಟು ಖುಷಿ ಅನಿಸ್ತದ ಪ್ರತಿಯೊಂದ್ರೊಳಗೆ ಎಲ್ಲ ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ, ಪ್ರತಿಯೊಂದೆಲ್ಲ ಭಾಗವಹಿಸ್ತೀರಾ, ಎಲ್ಲ ಕಾರ್ಯಕ್ರಮ ಮಾಡ್ತೀರಲ್ಲ, ನೋಡೋ ಖುಷಿನೇ ಬೇರೆ ಇರ್ತದೆ. ಹಾಂ ಅಲ್ಲ,
ಕರೆಕ್ಟ್. ಎಲ್ಲರಿಗೂ ಕೊಡೋದು ಅದನ್ನ ಕೆಲಸ.
ಅದೇ ಯಾಕಂದ್ರೆ ಅದು ಕರೆಕ್ಟಾಗಿ ನೀವು ಎಲ್ಲ ನೀವು ಶಿಸ್ತು ಐತಲ್ಲ, ಹಾಂ, ಆ ಶಿಸ್ತು ಪಾಲನೆ ಮಾಡ್ತೀರಲ್ಲ, ಅದ ಮೇನ್ ಇಂಪಾರ್ಟೆಂಟ್ ಅದ ಅಲ್ಲ ರೀ.
ಯಾರಿಗೆ ಯಾವ ಕೆಲಸ ಕರೆಕ್ಟಾಗಿ ಕರೆಕ್ಟಾಗಿ ತೊಗೊಂಡು ಅನ್ನೋದು.
ಹಾಂ,
ಇದು
ಆಯ್ತು ಆಯ್ತು, ಮಾಡಿ. ನಿಮ್ಗೆ ಎಷ್ಟು ಎಷ್ಟು ಆಗ್ತದಲ್ಲ ಅಷ್ಟು ನಿಮ್ಮ ಆಫೀಸದ ಕೆಲಸಗಳು ಏನೇನು ಅದಾವಲ್ಲ ಮಾಡ್ಕೋರಿ. ಹಾಂ
ಯಾಕಂದರೆ ಯಾವುದೋ ಕಾರ್ಯಕ್ರಮ ಹೋದಾಗ, ಎಂಗೇಜ್ಮೆಂಟ್ ಹೋದಾಗ ಅಥವಾ ತಪ್ಪು ಹೋದಾಗ, ಮದುವೆಗೆ ಹೋದಾಗ ನಮಗನ್ನು ಹೊರಗೆ ನೀವು ನೀವೇ ಆಗಿರಿ ಅಂತಾರೆ.
ಹಾಂ
ಈಗ ಏನಂತಾರೆ ಗೊತ್ತಿಲ್ಲ.
ಏನೇ ಇರಲಿ, ನಮ್ಮ ಆಫೀಸದ ಕೆಲಸ, ಅನ್ನ ಕೊಡುವಂಥ ದೇವ್ರ ಅದ ಅಲ್ಲಿ, ದೇವ್ರ ಗುಡಿ ಅದ, ಆ ಗುಡಿಗೆ ನಾವು ಹೋಗ್ತಾ ಇದ್ದೀವಿ. ಮತ್ತು ಯಾಕೆ ಅಲ್ಲಿ ಯಾಕೆ ನಾವು ನೀಟಾಗಿ ಹಿಂಗೆ ಇಬ್ಬರು ಜೋಡಿಯಾಗಿ ರೆಡಿಯಾಗಿ ಗಂಡ ಹೆಂಡತಿ ರೆಡಿಯಾಗಿ ಹೋಗಬಾರ್ದು?
ಕರೆಕ್ಟ್.
ಹಾಂ, ಏನಂತಾರೆ ಅನ್ಲಿ, ಪರವಾಗಿಲ್ಲ, ನಡೀತದ. ನಾವು ಎಂಜಾಯ್ ಮಾಡ್ಕೊತ ಖುಷಿಲೇ ಹೋಗಿ ಬರೋನು. ಹಾಂ, ಇವತ್ತಿನ ದಿನ ಸಂಗೀತಾಳ ದಿನ.
ಇವತ್ತಿನ ದಿನ GST ದಿನ.
ನೋಡಿ ಇಲ್ಲಿ ಬೆಳಗಾವಿ ಮಳೆ, ಎಷ್ಟೊಂದು ಮಳೆ ಬರ್ತಾ ಇದೆ. ನಾವು ಹೊರಡ್ತಾ ಇದ್ದೀವಿ. ಬಂತು ರೀ. ಇಲ್ಲಿ KLE ಒಳಗೆ ಫಂಕ್ಷನ್ ಇದೆಯಲ್ಲ ರೀ?
ಇದೆ.
ಇಲ್ಲೇನಾ? ಹಾಂ ಹಾಂ, ಹೌದಲ್ಲ, ಇಲ್ಲಿ ಬೋರ್ಡ್ ಇದೆ ನೋಡಿ. ಇಲ್ಲೇ ನಮ್ಮ ಫಂಕ್ಷನ್ ಇಲ್ಲೇ ಅದ. ಫಂಕ್ಷನ್ ಹಾಲ್ ಭಾಳಷ್ಟು ಅದಾವ ಏನು ಒಂದೇ ಅದ ರೀ?
ಭಾಳಷ್ಟು.
ಹಾಂ ಹಾಂ, ಫಸ್ಟ್ ಟೈಮ್ ಬರ್ತಾ ಇದ್ದೀವಿ ನಾವು ಇಲ್ಲಿ.
ನಾವು ಬಂದರೆ ಭಾಳ ನೀವು ಫಸ್ಟ್ ಟೈಮ್ ಇರೋದು.
ಹೌದಾ, ಆಯ್ತು ತಗೊಳ್ಳಿಪ್ಪ, ನನಗೂ ಒಂದು ಅವಕಾಶ ಸಿಕ್ಕೈತಿ. ಇಲ್ಲಿ ನೋಡಿ ಬೆಳಗಾವಿ ಮಳೆ ಹೆಂಗದ, ಎಷ್ಟು ಜೋರು ಸಖತ್ ಹೊಡ್ಕೋತ ಇದೆ ಮಳೆ. ಮಳೆ ಮಳೆ ಅಂತ ಇದ್ವಿ ರೀ. ನೋಡಿ ಎಷ್ಟೊಂದು ಜವಾಬ್ದಾರಿಗಳು ಇರ್ತಾವೆ ಮಳೆಯಾಗ. ಏನೇನೇನು ತೊಗೊಂಬಂದಿದ್ದಾರೆ, ತೊಗೊಂಡು ಹೋಗ್ತಾ ಇದ್ದಾರೆ ಈಗ. ಅದೇ ಅದೇ, ಈ ಕಡೆ ಬನ್ನಿ ಮ್ಯಾಮ್. ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಓಕೆ, ಇಲ್ಲಿ ನೋಡಿ ಎಲ್ಲರಿಗೂ ಬಿಸಿ ಬಿಸಿ ಹಾಲು ಕೊಡ್ತಾ ಇದ್ದಾರೆ, ಎಲ್ಲರೂ ಕುಡಿತಾ ಇದ್ದೀವಿ. ಇಲ್ಲಿ ನೋಡಿ ನಮಗೂ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ರೆಡ್ ಕಲರ್ ರೋಸ್ ರೀ. ಸ್ವಲ್ಪ ಹಾಲು ಕುಡಿತೀರಿ ಇನ್ನು ಕುಡೀರಿ. ಬಾದಾಮ್ ಹಾಲು ಇದೆ, ಸ್ವಲ್ಪ ಕುಡಿಯೋರಿ.
ಸರ್ ನಮಸ್ತೆ.
ನಮಸ್ಕಾರ ಸರ್. ಬರ್ರಿ ಸರ್.
ರೀ, ನಾವಿಬ್ರು ಹಿಂಗೆ ಅವ್ರು ಅದಾರಲ್ಲ, ಹಂಗೆ ನನ್ನ ಕೈ ಹಿಡ್ಕೊಂಡು ಹೋಗುವಂಗೆ ಹಂಗಿರ್ಬೇಕಾ?
ಹಾಂ, ಸರಿ ಸರಿ, ಕಮಿಷನ್.
ಅಲ್ಲಿ ನೋಡಿ ಸರ್ ಇದ್ದಾರೆ. ಮ್ಯಾಮ್ ನಮಸ್ತೆ.
How are you?
Fine ma'am.
You have started your shooting?
Okay.
ಖರ್ಚು
ನಾನು ಇವತ್ತು ಖುಷಿನೂ ಪಡ್ತಾ ಇದ್ದೀನಿ ಮತ್ತು ಬೇಜಾರು ಆಗ್ತಾ ಇದೆ. ಜಾಸ್ತಿ ಖುಷಿ ಆಗೈತಿ, ಯಾಕಂದ್ರೆ ಎಲ್ಲ Doctor 's Day ಅದ ಇವತ್ತು.
ಹಾಂ.
GST day ಮುಗಿಸ್ಕೊಂಡು ಬಂದೆ, ಈಗ Doctor 's Day ಅದ. ಅವ್ರಿಗೆಲ್ಲರೂ ನನ್ನ ಕಡೆಯಿಂದ ಅವ್ರಿಗೆಲ್ಲರಿಗೂ ನಾವು ವಿಶ್ ಮಾಡಕ್ಕೆ ಹೂ ತೊಗೊಂಬಂದಿದ್ದೀನಿ, ಎಲ್ಲರೂ ಕೈಯಾಗ ಕೊಡ್ತೀನಿ, ಮತ್ತು ನಾ ತೊಗೋತೇನೆ ಹೂವು.
ಹ್ಞೂ, ಎಲ್ಲರಿಗೂ.
Wish you happy
ಏ ನೀ ಈ ಕಡೆ ಬಾ. ಹಾಂ.
Wish you happy Doctor's Day. Always best in your life. Best comments for you. Yes, you are brilliant doctor, and you are also service for patients for your future.
Okay, thank you. ಆಶೀರ್ವಾದ ನಿಮ್ಮ ಸದಾ ಇರಲಿ ಮಕ್ಕಳ ಮೇಲೆ.
ಆಯ್ತು ಆಯ್ತು.
ಮತ್ತು ಮಮ್ಮಿನೂ ಕೊಡ್ತಾ ಇಲ್ಲ ನೋಡ್ರಿ, ಕೊಡಮ್ಮ, ಇಬ್ರು ಡಾಕ್ಟರ್ಸ್ ಕೊಡು. ಏನು ಹೇಳ್ತಿ ಮಮ್ಮಿ? ಏನು ಹೇಳೋದಿಲ್ಲ. केसाला हे केलं ते पट्टी कवा काढते ते आता. बघ बस काय केलं आणि जर लावू का मम्मी? ಏನೇ ಜರ ರಾಮು ಬಾಂಧतो की ಅಪ್ಪ ಓಡ್ನಿ ಅಲ್ಲಿ ಕಳ್ಸಿಕೊಟ್ಟಿದ್ದೆ ನಾ, ಅಲ್ಲೇ ಓಡ್ನಿಗಳು ಅದಾವ.
ಎಲ್ಲ ತೊಳ್ದಿದ್ದೇನ ಅದಾವ ಅವು. ತೊಳ್ದಿದ್ದನ ಅದಾವ.
ಇಲ್ಲ, ಇಲ್ಲಿ ತೊಳ್ದಿದ್ದಿಲ್ರಿ ಇದು. ಇದು ನೋಡಿ, ತೊಳ್ದಿದ್ದ ಇಲ್ಲ ಇದು.
ಹ್ಞೂ.
ಎಲ್ಲ ಸ್ನಾನ ಅದು ಹಾಸ್ಪಿಟಲ್ನಿಂದ ಬಂದ್ವೆಲ್ಲ ಸ್ನಾನ ಅದು ಮಾಡಿಕೊಂಡು ಮತ್ತು ಎಲ್ಲ GST ಇದೆ ಅಲ್ಲಿ ಕೇಲಿ ಕಡೆನೇ ಇತ್ತು, ಅಲ್ಲೆಲ್ಲ ಫಂಕ್ಷನ್ಸ್ ಎಲ್ಲ ರೆಡಿಯಾಗಿ ಹೋಗೋದು. ಏನು ಮಾಡೋಕ್ಕೆ ಬರಲ್ಲ, ಎಲ್ಲ ನಿಭಾಯಿಸ್ಬೇಕಾಗ್ತದೆ, ಎಲ್ಲ ಮಾಡಬೇಕಾಗ್ತದೆ. GSTದು ಮತ್ತು Doctor 's Day ಎಲ್ಲ ಮುಗೀತು ಇವತ್ತು. ನಮ್ಮ ಮಮ್ಮಿ ಕಡೆನೂ ಹಾಸ್ಪಿಟಲ್ಗೆ ಹೋಗಿ ಬಂದು ಎಲ್ಲ ಏನೇನು ಮಾಡಿದ್ದೇವೆ ನೋಡ್ರಿ ಇವತ್ತು. ನೋಡಿ, ನಿಮ್ಗೆ ಸರಿ ಅನ್ಸ್ತಂದ್ರೆ ವಿಡಿಯೋ ನೀವು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ. ಮತ್ತೆ ಹೊಸ ವಿಡಿಯೋ ತೊಗೊಂಡೆ ಮತ್ತೆ ನಿಮ್ಗೆ ಸಿಗ್ತೀನಿ. ಅಷ್ಟೋ ತನಕ ಈ ವಿಡಿಯೋಸ್ ಎಲ್ಲ ನೋಡ್ತಾ ಇರಿ.